ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿರಬೇಕು ಅಂತ ಬಯಸ್ತೀವಿ. And welcome back to my channel Sandhya Vlogs. ಈ ವಿಡಿಯೋ ಬಂದುಬಿಟ್ಟು ಮೂರನೇ ದಿನದ ನವರಾತ್ರಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆಗ್ತಾ ಆಗ್ತಾ ಹಂಗೆ ಸ್ವಲ್ಪ ನೈವೇದ್ಯನ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ಆಲ್ರೆಡಿ ಶಾರ್ಟ್ಸ್ ಎಲ್ಲ ಅಪ್ ಅಪ್ಲೋಡ್ ಮಾಡಿದ್ದೀನಿ. ಮೂರನೇ ದಿನ ಬಂದುಬಿಟ್ಟು ನಾವು ಹಾಲು ಮತ್ತು ಸಕ್ಕರೆ ಬಳಸಿರುವಂಥ ಯಾವುದೇ ಒಂದು ನೈವೇದ್ಯನ ಮಾಡ್ಬೋದು. ನಾನಿಲ್ಲಿ ಪಾಯಸನ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು, ನಾನಿನ್ನೂ ಫುಲ್ಲು ಡ್ರೆಸ್ಸಪ್ಪು ಕೂಡ ಆಗಿಲ್ಲ, ಸ್ಯಾರಿ ಉಟ್ಕೊಂಡು ತಲೆ ಬಾಚ್ಕೊಂಡು ಬಂದಿದ್ದೀನಿ ಅಷ್ಟೇ. ಸೊ ಹಾಗೆ ನೈವೇದ್ಯಗೆ ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಂಡು ಹೋಗಿ ರೆಡಿ ಆಗೋದು ಬರೋದು ಈ ಥರ ಆದಷ್ಟು ಸ್ವಲ್ಪ ಬೇಗ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆನೇ ಹೋಗೋಣ ಅಂತ. ಆ್ಯಂಡ್ ಪಾಯಸದು ಯಾವುದೇ ಥರ ನಾನು ರೆಸಿಪಿ ಏನು ಶೂಟ್ ಮಾಡಿಲ್ಲ, because ಎಲ್ಲರಿಗೂ ಗೊತ್ತೇ ಇರುತ್ತೆ ಪಾಯಸ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಆ್ಯಂಡ್ ನಾನು ಸಿಂಪಲ್ಲಾಗಿರುವಂಥ ನೈವೇದ್ಯಗಳನ್ನ ಚೂಸ್ ಮಾಡ್ಕೊಂಡಿದ್ದೀನಿ. ದೇವ್ರಿಗೆ ಏನು ಪ್ರಿಯವಾಗಿದೆ ಅದನ್ನು ಬಳಸಿ ಸಿಂಪಲ್ಲಾಗಿ ಮಾಡುವಂಥ ಒಂದು ನೈವೇದ್ಯಗಳನ್ನ ಬಳಸ್ಕೊಂಡಿದ್ದೀನಿ, ಅಂದರೆ ಮಾಡ್ತಾಯಿದ್ದೀನಿ. ಸೊ ನೀವು ಅದರ ಹಾಲು ಬಳಸ್ಕೊಂಡು ಬೇರೆ ಯಾವುದೇ ಥರ ನೈವೇದ್ಯನ ಮಾಡ್ಬೋದು. ಆ್ಯಂಡ್ ಇಲ್ಲಿ ನೀವು ನೋಡೋದಾದರೆ ನೈವೇದ್ಯ ಎಲ್ಲ ರೆಡಿ ಆಗಿದೆ. ಸೊ ಇವಾಗ ನಾವು ನೈವೇದ್ಯನ ಎಲ್ಲನೂ ಇಟ್ಬಿಟ್ಟು ಇವತ್ತು ನಾನು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೂ ಡೇಸ್ ವ್ಲಾಗ್ಸ್ ನೀವು ನೋಡಿದಿದ್ರೆ ನಾನು ಈವ್ನಿಂಗ್ ಬಂದು ನೈವೇದ್ಯ ಮಾಡಿ ಇಡ್ತಾಯಿದ್ದೆ. ಬೆಳಗ್ಗೆ ನಾರ್ಮಲಾಗಿ ಪೂಜೆ ಮಾಡಿಬಿಟ್ಟು ಹೋಗ್ತಾಯಿದ್ದೆ. ಬಟ್ ಸಾಯಂಕಾಲ ಬಂದು ಅಡುಗೆ ಮಾಡಿ ಪೂಜೆ ಮಾಡಿ ನೈವೇದ್ಯನೂ ಮಾಡಿ ಇಟ್ಟು ಪೂಜೆ ಮಾಡೋದು ಲೇಟ್ ಆಗ್ತಾಯಿದೆ. ಸೊ ಹಂಗಾಗಿ ಬೆಳಗ್ಗೆನೇ ಸ್ವಲ್ಪ ಕೆಲಸ ಕಮ್ಮಿ ಇದ್ದವಾಗ ಅಥವಾ ಮಗು ಸ್ವಲ್ಪ ಮಲಗಿರೋ ಟೈಮಲ್ಲಿ ಮಾಡ್ಕೊಂಬಿಟ್ರೆ ಬೇಗ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಈವ್ನಿಂಗ್ ನಾನು ಡೇ ಎಲ್ಲ ವರ್ಕ್ ಮಾಡಿ ಬಂದು ಮತ್ತು ಸಾಯಂಕಾಲ ಸ್ವಲ್ಪ ಹೆವಿ ಕೆಲಸ ಅನ್ನೋದು ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆನೇ ನೈವೇದ್ಯ ಮಾಡಿ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಯಾವುದೇ ಥರ ನಾನು ಬೆಳಗ್ಗೆ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ಎಲ್ಲ ಮಾಡಲ್ಲ. ಆಚೆ ಕಡೆ ನೀರು ಹಾಕಿ ರಂಗೋಲಿ ಹಾಕೋದು ಏನು ಬೆಳಗ್ಗೆ ಎವ್ರಿ ಡೇ ಮಾಡ್ತೀವೋ ಆ ಕೆಲಸ ಅಷ್ಟೇ. ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಮತ್ತು ಸಾಯಂಕಾಲ ಒಂದು ಸತಿ ರಂಗೋಲಿನ ಹಾಕ್ತೀನಿ ನಾನು. ಸೊ ಹಾಗೆ ಇವತ್ತು ಬೆಳಗ್ಗೆನೇ ಪೂಜೆನ ಮುಗಿಸ್ಕೊತಾ ಇದ್ದೀವಿ. ಆ್ಯಂಡ್ ನೀವು ನೋಡೋದಾದರೆ ಲಾಸ್ಟ್ ಡೇ ಅಂದರೆ ಸೆಕೆಂಡ್ ಡೇ ಆಫ್ ನವರಾತ್ರಿ ಏನಿತ್ತು, ನಮ್ಮ ಹಸ್ಬೆಂಡು ಅವತ್ತು ಕೆಲ್ಸಕ್ಕೆ ಹೋಗ್ಬಿಟ್ಟು ಕೆಲಸ ವರ್ಕ್ ಜಾಸ್ತಿ ಇದೆ ಅಂದ್ಬಿಟ್ಟು ಅಲ್ಲೇ ಸ್ಟೇ ಮಾಡಿದ್ರು. ಅದಕ್ಕೆ ಇವತ್ತು ಅವರು ವೀಡಿಯೋ ಅಲ್ಲಿ ಕಾಣಿಸಲ್ಲ. I think ಇವತ್ತು ಈವ್ನಿಂಗ್ ಇಲ್ಲ, ಇವತ್ತು ಬೆಳಗ್ಗೆ ಹೋಗಿ ಇವತ್ತು ಈವ್ನಿಂಗ್ ಅವರು ಅಲ್ಲೇ ಸ್ಟೇ ಆಗ್ತಾಯಿದ್ರು. ಸೊ ಹಂಗಾಗಿ ಇವತ್ತು ಈವ್ನಿಂಗ್ ಈ ವ್ಲಾಗಲ್ಲಿ ಎಲ್ಲೂ ಅವ್ರು ಕಾಣಿಸ್ಕೊಳ್ಳಲ್ಲ. ಸೊ ನಾನು ನಾರ್ಮಲಾಗಿ ನೈವೇದ್ಯ ಇಟ್ಬಿಟ್ಟು ದೀಪ ಹಚ್ಬಿಟ್ಟು ಪೂಜೆನ ಮಾಡ್ಕೊತಾ ಇದ್ದೀನಿ.
ಇವತ್ತು ನಾನು ಸ್ವಲ್ಪ ಕಮ್ಮಿನೇ ವಿಡಿಯೋ ಶೂಟ್ ಮಾಡಿರೋ ಅಂಥದ್ದು. ಬೆಳಗ್ಗೆ ಸ್ವಲ್ಪ ಪೂಜೆ ಮಾಡೋ ಟೈಮಲ್ಲಿ ವಿಡಿಯೋ ಮಾಡಿಕೊಂಡೆ. ಆ್ಯಂಡ್ ಸ್ವಲ್ಪ ತುಂಬಾ ಟಯರ್ಡ್ ಆಗಿಬಿಡ್ತು ಇವತ್ತು. ಯಾಕೋ ಬೆಳಗ್ಗೆ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಪೂಜೆ ಮಾಡಿ ಹೋಗಿ ಸ್ಕೂಲಲ್ಲಿ ಎಕ್ಸಾಮ್ಸ್ ಬೇರೆ ನಡೀತಾ ಇದೆ, ಅಲ್ಲಿ ಕ್ವಶನ್ ಪೇಪರ್ಸು ಅವು ಇವು ತಲೆನೋವುಗಳೆಲ್ಲ ಮುಗಿಸ್ಕೊಂಡು ಟ್ಯೂಷನ್ ಮುಗಿಸ್ಕೊಂಡು ಬರೋಷ್ಟ್ರಲ್ಲೇ ಯಾಕೋ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಅದ್ರ ಜೊತೆಗೆ ನನ್ನ ಮಗನ ಬೇರೆ ನಿಭಾಯಿಸ್ಬೇಕಲ್ವ, ಅದೆಲ್ಲದ್ರ ಜೊತೆಗೂ ಅದೇನೇ ತ ದೊಡ್ಡ ತಲೆನೋವು. ಸೊ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಮತ್ತು ಈವ್ನಿಂಗ್ ನಾನು ವ್ಲಾಗ್ನ ಶುರು ಮಾಡಿದೆ. ಇವಾಗ ಬೆಳಗ್ಗೆ ನಾನೇನು ಪೂಜೆ ಮಾಡ್ತೀನೋ ಅಷ್ಟೇ ರೆಕಾರ್ಡ್ ಮಾಡಿದ್ದು, ಅದಾದಮೇಲೆ ನಾನೇನು ರೆಕಾರ್ಡ್ ಮಾಡೋಕ್ಕೆ ಹೋಗಿಲ್ಲ. ಸೊ ಮತ್ತು ಸಾಯಂಕಾಲದಿಂದ ಈ ವ್ಲಾಗ್ನ ಶುರು ಮಾಡ್ತೀನಿ. ಆ್ಯಂಡ್ ಆವತ್ತಿನ ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ನಾವು ಏನೂ ಮಾಡಿಲ್ಲ ಅಂತ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ನಾನು ಬಿಫೋರ್ ಡೇ ನೈಟು ಅನ್ನ ರಸ ಮಾಡಿದ್ದೆ. ಸೊ ರಸ ಇತ್ತು. ನನ್ನ ಮಗನಿಗೆ ಅವನು ಇಷ್ಟಪಟ್ಟು ತಿನ್ನೋವಂಥ ಫುಡ್ಡಲ್ಲಿ ರಸನೂ ಒಂದು. ಸೊ ಹಂಗಾಗಿ ಅದೇ ರಸಕ್ಕೇ ಬಿಸಿ ಬಿಸಿ ರೈಸ್ ಮಾಡಿಕೊಂಡು ಬೆಳಗ್ಗೆ ಸ್ವಲ್ಪ ನೈವೇದ್ಯ ಎಲ್ಲ ಮಾಡೋ ಕೆಲಸ ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಸೊ ಹಂಗಾಗಿ ಸಿಂಪಲ್ ಆಗಿರುವಂಥ ಬ್ರೇಕ್ಫಾಸ್ಟ್ನ ಚೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಿತ್ರಾನ್ನ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನನ್ನ ಮಗನ ಕೇಳಿದವಾಗ ಅವ್ನು ನೀವು ಆಲ್ರೆಡಿ ಬಿಫೋರ್ ವ್ಲಾಗ್ಸಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ ಅವ್ನ ವಾಯ್ಸು ಕೂಡ. ಅವ್ನಿಗೆ ಏನು ಬೇಕು ಅಂತ ಕೇಳಿದ್ರೆ ಅವ್ನು ಹೇಳೋದೇ ಹಪ್ಪಳ ರೈಸ್ ಅಂತ ಹೇಳ್ಬಿಟ್ಟು, ಅಂದರೆ ಅನ್ನ ರಸ ಹಪ್ಪಳ ಬೇಕು ಅಂತ ಹೇಳ್ಬಿಟ್ಟು ಈ ಥರ ಬೆಳಗಿನ ಪೂಜೆನ ಮುಗಿಸ್ಕೊಂಡು ಅನ್ನ ರಸ ತಿಂದ್ಬಿಟ್ಟು ನಾನು ಸ್ವಲ್ಪ ಕಾಫಿ ಮಾಡಿಕೊಂಡೆ. ಸ್ವಲ್ಪ ಬೇಗ ಎದ್ದು ಕೆಲಸಗಳೆಲ್ಲ ಮುಗಿಸ್ಕೊಂಡಿದ್ದಕ್ಕೆ ತಲೆನೋವು ಬಂದ್ಬಿಟ್ಟಿತ್ತು. ಸೊ ಹಂಗಾಗಿ ಲೇಟ್ ಆಗೋಯ್ತು. ಸೊ ನಾನು ಕಾಫಿ ಏನು ಮಾಡ್ಕೊಂಡಿರಲಿಲ್ಲ, ಮಗುಗಷ್ಟೇ ಹಾಲು ಕಲಸಿ ಬಿಸ್ಕೆಟ್ ಸ್ವಲ್ಪ ತಿನ್ನಿಸ್ಬಿಟ್ಟು ಹಾಲು ಕುಡಿಸ್ಬಿಟ್ಟು ಕೆಲಸಗಳನ್ನ ಶುರು ಮಾಡಿಕೊಂಡೆ. ಆ್ಯಂಡ್ ಇಲ್ಲಿ ನೀವು ನೋಡೋದಾದರೆ ಕಾಫಿ ಸ್ವಲ್ಪ ಕುಡ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮ ಡ್ಯಾಡಿಗೆ ಕಾಲ್ ಮಾಡಿದೆ, ಅವ್ರು ಸ್ವಲ್ಪ ಲೇಟ್ ಆಯಿತು, ವೆಯ್ಟ್ ಮಾಡಿದೆ ಒಂದು ಹಾಫ್ ಆನ್ ಅವರ್ ಹಂಗೆ. ಲೇಟ್ ಆಗಿದ್ದಕ್ಕೆ ಸರಿ ಇವ್ನು ರೆಡಿ ಮಾಡಿ ಮನೇಲಿ ಇಟ್ಕೊಳಕ್ಕಂತೂ ಸಾಧ್ಯನೇ ಇಲ್ಲ, ತುಂಬ ಕಾಟ ಕೊಡ್ತಾನೆ ರೆಡಿ ಆದಮೇಲೆ ಮನೇಲಿದ್ದರೆ. ಸೊ ಹಂಗಾಗಿ ಹೋಗ್ತಾ ಇರೋಣ ಬರ್ತಾರೆ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ವಿ. ಬಂದರು, ಮತ್ತೆ ಹೋಗಿ ಕೆಲಸಗಳೆಲ್ಲ ಮುಗಿಸ್ಕೊಂಡು ಮತ್ತೆ ಈವ್ನಿಂಗ್ ಟ್ಯೂಷನ್ ಮುಗಿದ್ಮೇಲೆ ಮನೆಗೆ ಬಂದು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡೋದಾದರೆ ಬಂದಿದ ತಕ್ಷಣ ಮನೆಯೆಲ್ಲ ಸ್ವಲ್ಪ ಕಸ ಎಲ್ಲ ಗುಡಿಸ್ಬಿಟ್ಟು, ಆಚೆ ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಸ್ವಲ್ಪ ನೀರೆಲ್ಲ ಹಾಕಿ ಅರಿಶಿನ ಕುಂಕುಮ ಇಟ್ಟು ಎಲ್ಲ ಏನು ಕೆಲಸ ಇದೆ ರಂಗೋಲಿ ಹಾಕೋದು ಎಲ್ಲ ಎಲ್ಲ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನಾನು ಹೇಳ್ದಂಗೆ ಇವತ್ತು ನಮ್ಮ ಹಸ್ಬೆಂಡ್ ನೈಟ್ ಬಂದಿಲ್ಲ, ಅಲ್ಲೇ ಸ್ಟೇ ಆಗಿದ್ದರು. ಹಂಗಾಗಿ ನಾವು ಸ್ವಲ್ಪ ಸಿಂಪಲಾಗಿ ಏನಾದರೂ ಡಿನ್ನರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಬೆಳಗ್ಗೆನೇ ನೈವೇದ್ಯ ಮಾಡಿ ಇಟ್ಟಿದ್ರಿಂದ ಸ್ವಲ್ಪ ಕೆಲಸ ಕಮ್ಮಿ ಇತ್ತು. ಬರೀ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ದೀಪ ಹಚ್ತಾ ಇದ್ದೀನಿ ಇವಾಗ ನಾನು. ಅಷ್ಟೊಂದು ಏನು ನಾನು ರೆಕಾರ್ಡ್ ಮಾಡಿಲ್ಲ, ಯಾಕೆ ಅಂದರೆ ಮಗುನ ಇಟ್ಕೊಂಡು ನಾನು ಕೆಲಸಗಳು ಮಾಡಿಕೊಂಡು ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ರೆಕಾರ್ಡ್ ಮಾಡೋಕ್ಕೆ. ಅದೇ ನಮ್ಮ ಹಸ್ಬೆಂಡ್ ಇದ್ದಿದ್ರೆ ಮಗುನ ಅವ್ರು ಸ್ವಲ್ಪ ನಿಭಾಯಿಸ್ಕೋತಾ ಇದ್ರು, ನಾನು ವೀಡಿಯೋ ಮಾಡಿಕೊಂಡು ಕೆಲಸಗಳನ್ನ ಮಾಡ್ಕೊತಾ ಇದ್ದೆ. ಇವಾಗ ಮಗು ಕೆಲಸಗಳು ವೀಡಿಯೋ ಎಲ್ಲನೂ ಸ್ವಲ್ಪ ಒಂದೇ ಸತಿ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ಹಂಗಾಗಿ ನಾನು ಅಷ್ಟೊಂದು ಏನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ.
ಸ್ವಲ್ಪ ಇಲ್ಲಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದೆಲ್ಲ ಆಯ್ತಲ್ವ, ದೀಪ ಹಚ್ಕೋತಾ ಇದ್ದೀನಿ. ದೀಪ ಹಚ್ಬಿಟ್ಟು ಪೂಜೆ ಮಾಡೋದೇನೆ. ನಿಮಗೆ ನಾನು ಆಲ್ರೆಡಿ ಹೇಳ್ದಂಗೆ ನಮ್ಮ ಮನೆ ಹತ್ರ ಸಖತ್ತು ಗಾಳಿ, ಆ ಗಾಳಿಯಲ್ಲೂ ದೀಪ ಉರಿತಾ ಇದ್ರೆ ನೈಟ್ ಟೈಮ್ ಸಖತ್ತಾಗಿರುತ್ತೆ. ಆ್ಯಂಡ್ ನಾನು ನಾನು ಅಂದ್ಕೊಂಡಂಗೆ five to six o'clock ಒಳಗಡೆ ಪೂಜೆ ಮಾಡಬೇಕು ಅಂತ ತುಂಬ ಟ್ರೈ ಮಾಡ್ತೀನಿ. ಬಟ್ ನಾನು ಟ್ಯೂಷನ್ ಮುಗಿಸಿ ಬರೋ ಅಷ್ಟರಲ್ಲೇ ಲೇಟ್ ಆಗಿಬಿಡುತ್ತೆ. ಆ್ಯಂಡ್ ಹಂಗಾಗಿ ಡೈಲಿ ನನಗೆ ಒಂದು ಏಯ್ಟ್ ಏಯ್ಟ್ ತರ್ಟಿ ಆಗಿಬಿಡ್ತಾ ಇದೆ ಪೂಜೆ ಮಾಡೋ ಅಷ್ಟರಲ್ಲೇ. ಅಟ್ಲೀಸ್ಟ್ ಒನ್ ಡೇ ಆದ್ರೂ ಫೈಯಿಂದ ಸಿಕ್ಸ್ ಓ ಕ್ಲಾಕ್ ಒಳಗಡೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಮಾಡಿದೆ ಆ್ಯಕ್ಚುಲಿ ಇವಾಗೇ ನಾನು ಈ ವಿಡಿಯೋ ಅಪ್ಲೋ ವಾಯ್ಸ್ ಓವರ್ ಕೊಡೋ ಅಷ್ಟರಲ್ಲೇ seven to eight days of Navaratri, eighth day ಇವತ್ತು. ಬಟ್ ಆಲ್ರೆಡಿ ನಾನು ಒಂದು ಟೂ ತ್ರೀ ಡೇಸ್ ಆದ್ರೂ ಫೈವ್ ಟು ಸಿಕ್ಸ್ ಓ ಕ್ಲಾಕ್ ಒಳಗಡೆ ದೀಪ ಹಚ್ಚಬೇಕು, ಪೂಜೆ ಮಾಡಬೇಕು ಅಂತ ಏನು ಅಂದ್ಕೊಂಡಿದ್ದೆ ಅದನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದೆ. ಚೆನ್ನಾಗಿ ಅನಿಸುತ್ತೆ ಆ ಟೈಮಲ್ಲಿ ಪೂಜೆ ಮಾಡಿಬಿಟ್ರೆ ಮನೆಯಲ್ಲಿ. ನಾನು ಡೈಲಿ ಸೆವೆನ್ ಸೆವೆನ್ ತರ್ಟಿ ಆಗಿಬಿಡುತ್ತೆ ಮನೆಗೆ ಹೋಗೋಷ್ಟರಲ್ಲಿ. ಎಲ್ಲ ರೆಡಿ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲೇ ಏಯ್ಟ್ ಏಯ್ಟ್ ತರ್ಟಿ ಆಗಿಬಿಡುತ್ತೆ. One one and half hour ಬೇಕೇ ಬೇಕು. ಕಸ ಗುಡಿಸಿ, ಆಚೆ ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ, ಅರಿಶಿನ ಕುಂಕುಮ ಇಟ್ಟು ನೈವೇದ್ಯ ಮಾಡಿ ನಾನು ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋ ಅಷ್ಟರಲ್ಲೇ ಲೇಟ್ ಆಗುತ್ತೆ, ಒನ್ ಅವರ್ ಆಗೇ ಆಗುತ್ತೆ. ಆ್ಯಂಡ್ ಇಲ್ಲಿ ನೀವು ನೋಡೋದಾದರೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಮ್ದು ಈ ಥರ ಇತ್ತು. ಆ್ಯಂಡ್ ಇವತ್ತು ನಾನು ಅಡುಗೆಗೆ ಬಂದುಬಿಟ್ಟು ರಸ ಇತ್ತು, ಅದಕ್ಕೇ ರೈಸ್ ಮಾಡಿದ್ದೀನಿ. ತುಂಬ ಟಯರ್ಡ್ ಆಗಿಬಿಡ್ತು ಫ್ರೆಂಡ್ಸ್ ಬಂದು ಇವತ್ತು ಪೂಜೆ ಮಾಡೋ ಅಷ್ಟರಲ್ಲಿ. ಏನೊಂದು ಪಾಸಿಟಿವ್ ಅಂದರೆ ನಾನು ಬೆಳಗ್ಗೆನೇ ನೈವೇದ್ಯ ಮಾಡಿ ಇಟ್ಬಿಟ್ಟಿದ್ದಕ್ಕೆ ಸ್ವಲ್ಪ ಕುಕ್ಕಿಂಗ್ ಕೆಲಸ ಕಮ್ಮಿ ಆಯಿತು. ಜೊತೆಗೆ ಇವನು ಹಪ್ಳ ಬುವ್ವ ಬೇಕು ಅಂದಿದ್ದಕ್ಕೆ ರಸಕ್ಕೇನೆ ಅನ್ನ ಮಾಡಿ ಹಪ್ಳ ಮಾಡಿದೆ. ಸೊ ಅಡುಗೆ ಕೆಲಸನೂ ಸ್ವಲ್ಪ ಕಮ್ಮಿನೇ ಆಯಿತು. ಹಾಗಾಗಿ ಸ್ವಲ್ಪ ಬೇಗ ಪೂಜೆ ಮುಗೀತು. ಬಟ್ ಯಾಕೋ ಇವತ್ತು ತುಂಬ ಟಯರ್ಡ್ ಆಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ನೋಡಿದ್ರಲ್ವ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಆ್ಯಂಡ್ ಡೈಲಿ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇರೋರೆಲ್ಲರಿಗೂ thank you so much. First time ನನ್ನ ವೀಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲಲ್ಲಿ ಹೋಗಿ ಇಂದಿನ ವ್ಲಾಗ್ಸ್ನ ಎಲ್ಲದನ್ನು ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಆ್ಯಂಡ್ ಯಾರೆಲ್ಲ ಡೈಲಿ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ really thank you so much once again. ನಮ್ಮ ಹಬ್ಬ ಈ ಥರ ಇತ್ತು ಮೂರನೇ ದಿನದ್ದು. ನೀವು ಯಾವ ಥರ ಸೆಲೆಬ್ರೇಟ್ ಮಾಡ್ಕೊಂಡ್ರಿ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದಂತೂ ಮರಿಬೇಡಿ ಫ್ರೆಂಡ್ಸ್. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ friends. Thank you so much once again. See you all in the next vlog. Until then, keep smiling. Bye bye.